ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಹಗಲು ವೇಷಗಾರರ ಬಗ್ಗೆ ಒಂದು ಸ್ವಲ್ಪ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಗಲು ವೇಷಗಾರರು ಈ ರಾಮಾಯಣ ಮತ್ತು ಮಹಾಭಾರತ ಕೆಲವು ಸನ್ನಿವೇಶಗಳನ್ನು ಬೀದಿ ನಾಟಕಗಳ ಮುಖಾಂತರ ಪ್ರದರ್ಶನ ಮಾಡಿ ಜನರನ್ನು ಮನರಂಜನೆ ಮಾಡೋದ್ರ ಜೊತೆಗೆ ಅವರಿಗೂ ರಾಮಾಯಣ ಮಹಾಭಾರತದ ಕೆಲವು ಸನ್ನಿವೇಶಗಳ ತಿಳುವಳಿಕೆಯನ್ನು ಕೂಡ ಅವ್ರು ಮೂಡಿಸ್ತಾ ಇದ್ದರು. ಅಂಥ ಒಂದು ಸಣ್ಣ ಸನ್ನಿವೇಶ ನಿಮ್ಮ ಮುಂದೆ ಪ್ರದರ್ಶನವಾಗ್ತಿದೆ. ಎಲ್ಲ ವೀಕ್ಷಣೆ ಮಾಡಿ ಅದರ ಬಗ್ಗೆ ತಿಳಿಸಿ.
ಯಾರಿಲ್ಲ.
ಯಾರಪ್ಪ ಯಜಮಾನ?
ಅಚ್ಚವರ ದನಕ್ಕೆ ಹಾಕ್ಯಂಡು ಹೋಗ್ತಿದ್ರು ಮಂದಿ ಮುಂದೆ ಹೇಳೋನಲ್ಲ. ಮೆತ್ತಳಗ ಅಳದಾಗ ಹಾಕಿ ಹೋಗ್ತಿದ್ರು ಇನ್ನೊಬ್ರಿಗೆ ಹೇಳೋನಲ್ಲ.
ಮತ್ತೆ ಇನ್ನೊಬ್ರಿಗೆ ಹೇಳಿದ್ರೆ ಲಾಭ ಇಲ್ಲ, ಮನೆಗೆ ಹೋಗುತ್ತೆ.
ನಾನು ರಾಜ.
ಯಾರಪ್ಪ, ಯಾರಿಗೆ ರಾಜ?
ಮನೆ ನಮ್ಮ ಹೆಣ್ಮಕ್ಳಿಗೆ.
ಮಾಡ್ತೀನಿ ಹೆಂಡತಿಗೆ ರಾಜನೋ?
ಅಲ್ಲ, ಗಂಡ್ಮಕ್ಳಿಗೆ ರಾಜ ಆಗಿದ್ದೆ. ಮೊನ್ನೆ ಕೆಂಡ ಡ್ಯಾಬು ತಾಕ ಹಾಕ್ಯಂಡು ಒದ್ದು ಬಿಟ್ರೆ ಅಲ್ಲಿದ್ದ ಮನೆಗೆ ಹೆಣ್ಮಕ್ಳಿಗೆ ರಾಜ ಆಗಿದ್ದೆ.
ಚಲೋ ಆಗ್ಯಪ್ಪ, ಬುದ್ಧಿವಂತ ಒಳ್ಳೆ ಮನುಷ್ಯ ಆಗಿದ್ದೆ.
ಏ, ಸಣ್ಣ ಕೇಸ್ ಮಾಡಿಲ್ಲ.
ಎಲ್ಲೆಲ್ಲಿ ನೌಕರಿ ಮಾಡಿಯಪ್ಪ?
ದೊಡ್ಡ ಕೇಸ್ ಮಾಡಿ.
ಕೇಸು?
ಏ, 58ಗೆ ಖಲಾಸ್.
ಏನ್ ಮಾಡಿ 58ಗೆ?
ಟೊಮೆಟೊ ಹಣ್ಣು.
ಅನ್ಮೂಡ ಟಮಾಟೆ ಹಣ್ಣು ಮಾಡಿರ ರುಚ್.
75ಗೆ. ನೋಡಿದ್ರೆ ಕಾಲು ಮುರಿದು ಬಿಟ್ಟಿನಿ, ಗ್ಲುಕೋಸ್ ಏರ್ಸಕತ್ತಾರ ಡಾಕ್ಟರ್, ತೋಟ ಡಾಕ್ಟರ್.
ನೋಡಿದ ಕಾಲು?
ಹಾ.
ನಾನು ಏನ ಬೇಕಾದ್ದು ನಮ್ಮ ಮಂದಿನ ಮಾಡ್ರ ಮಾಡಿದ ಅಂತ ಮಾಡಿದ್ದೆ.
ನೌಕರಿ ದೊಡ್ಡದು.
ಎಷ್ಟಾಗಿತ್ತು ಪಗಾರ?
ನನಗಿದ್ದ ಪಗಾರ ಎ ಸಿಗಿಲ್ಲ, ಡಿ ಸಿಗಿಲ್ಲ, ಮಂಡಲ್ ಪಂಚಾಯತ್ಗಿಲ್ಲ, ಕೋರ್ಟ್ಗಿಲ್ಲ, ಯಾರಿಗಿಲ್ಲ.
ನಿನ್ನ ಪಗಾರ?
ಹಾ.
ಏನೋ 20,000 ರೂಪಾಯಿ.
ಹಾ?
20,000 ರೂಪಾಯಿ.
70,000?
20, 20.
ಏ ಕೋಡಿ, ಇನ್ನ ಕಾಯ್ದಾಡ್ದಾಗದ ನೀವು 20,000 ಸೌಕರ್ಯ ಏನ್ ಬರ್ತಪ್ಪ 20,000ಕ್ಕೆ?
ಹಾ.
1,75,000 ರೂಪಾಯಿ ಕೊಟ್ಟು ಹೆಣ್ಮಕ್ಳಿಗೆ ಕೇಳಿ ನಾ ಸೂಡಿ ತಂದಿನಿ, ಗಣೇಶನ ನಸುಡಿ.
ನಚ್ಬಿಡಿ.
ಯಾರು ಮಾಡ್ತಾರ? ಗಂಡ ಮಕ್ಕಳು ಮಾಡೋಣ.
ಏ, ನಾನು 100 ರೂಪಾಯಿ ಕೊಡ್ತೀರಾ?
ಹಾ, ನೀನ್ ಅಲ್ಲೇ 90 ಕುಡೋಗು. ಹಾ.
ಅಲ್ಲ, ನೀವು ಅದನ್ನ ಮಾಡ್ತೀರಿ.
ಸುಮ್ಮನೆ ಕುಂದ್ರೆ ಬೆತ್ತಿಡ್ಕೊಂಡು ಎಳಿತ್ಕೊಂಡು ಮುಂದೆ.
ನೌಕರಿ ಮಾಡಿದ್ದಪ್ಪ?
ಪಗಾರ ದೊಡ್ಡದು.
ಪಗಾರ
ರಾವಣ, ಬ್ರಹ್ಮ, ವಿಭೀಷಣ, ಕುಂಭಕರ್ಣ, ಮೇಘನಾಥ, ತಾಟಕೆ, ಸುರ್ಪನ ಖಾಲಿ ಮಾಡಿ ಪಗಾರ.
ಅಂತ ದೊಡ್ಡ ದೊಡ್ಡ ಎಷ್ಟಿದ್ದಲ್ಲಿ ನಾವು ನೌಕರಿ ಮಾಡಿ?
ನನ್ನ ಪಗಾರ ದೊಡ್ಡದು.
ಏನು ಪಗಾರ ಒಂದು 50,000 ಇತ್ತ?
ಏ ಮೋದಿ, 50,000 ಸೌಕರ್ಯ, 50,000.
ಹಾ.
25,000 ರೂಪಾಯಿ ಕೊಟ್ಟು ನಿನ್ನೆ ಒಣ ಮೀನು ತಗೊಂಬಂದಿ ನಾನು ಸಂತ್ಯಾಗ.
ಒಣ ಮೀನ?
ಒಣ ಮೀನು, ಉಪ್ಪು ಮೀನ.
ಮತ್ತೆ ಹಸಿ ಮೀನು ತಿನ್ನಕ್ ಬರಲ್ಲ?
ಹಸಿ ಮೀನು ತಿನ್ಬೇಡ ಅಂತ ಹೇಳ್ಯಾರ ಡಾಕ್ಟರ್ ನನಗೆ.
ಒಣ ಮೀನು ತಿನ್ನಂತ
ಒಣ ಮೀನು ಎಷ್ಟು ಒಡಿ ಘಾವು ಮಾಡಿ ಅಂತ ಹೇಳಿ.
ಎಷ್ಟು ಬಿದ್ದು ಮೀನ?
ಆ?
ಒಣ ಮೀನು ಎಷ್ಟು?
25,000ಕ್ಕೆ ಒಂದು ಕೆಜಿ ಅವು.
25,000ಕ್ಕೆ ಒಂದು ಕೆಜಿ?
ಏ, ದೊಡ್ಡ ರೇಟು.
30,000 ಇರ್ಬೋದು.
ಅದರ ದಾಟಿ.
50,000 ಇರ್ಬೋದು.
ಅಯ್ಯೋ ಶಿವ, ಕೋಡಿ 1,20,000 ಕೊಟ್ಟು ಲೀಟರ್ ಪೆಟ್ರೋಲ್ ಹಾಕ್ಸ್ತೀನಿ ಗಾಡಿಗೆ, ಅದೇ ಮಾಡ್ತೆ ತಗೊಂಡೆ.
ಇದ್ರ ಮೇಲೆ ನನಗೆ ಲೆಕ್ಕ ತಿಳಿಗಿಲ್ಲಪ್ಪ, ಇದ್ರ ಮೇಲೆ ಲೆಕ್ಕ ಗೊತ್ತಾಗಲ್ಲ.
ಆ?
ಅಯ್ಯ, ಈ ಲೆಕ್ಕ ಗೊತ್ತಾಗಲ್ಲ. 50,000 ಕೊಟ್ಟು 1 ಲೀಟರ್ ಪೆಟ್ರೋಲ್ ಹಾಕ್ತಿದ್ರೆ
ಕೇಳು, ನಮ್ಮ ಅನ್ಮೋಲ್ ಕೇಳು ಮತ್ತೆ ಇಲ್ಲ.
ಅಲ್ಲ, ಲೆಕ್ಕ ತಿಳಿಗಿಲ್ಲ ನಮಗ.
ಏ, ದೊಡ್ಡದು, ಏ ತಮ್ಮ.
ಒಂದು 80,000 ಇತ್ತ?
ಆ?
80.
ಸಾವಿರ.
80,000 ದಾಟಿ.
90,000.
90,000 ಮೇಲೆ.
1 ಲಕ್ಷ.
1 ಲಕ್ಷದ ಮೇಲೆ.
ಇದ್ರಕ್ಕಿಂತ ಲೆಕ್ಕ ಗೊತ್ತಾಗಲ್ಲ ಬಿಡು, 1 ಲಕ್ಷ.
ಅಂತ ದೊಡ್ಡ ಶಾಣೆ ಮಾತಾಡ್ತಲ್ಲ. 1,20,000 ಕೊಟ್ಟು ನೆಲವು ತಗೊಂಡು ನೀನು ಕುತ್ಕೊಡ್ತಾಕ ಆರು ಸಾವಿರ ಇಡ
ಯಾರು ಇಲ್ಲ ಇಲ್ಲ ಪಗಾರ.
ಅಂತಗಣೆ ಮಾಡು.
ಅಲ್ಲ, ಎಷ್ಟು ನೀನ ಹೇಳ್ಬಿಡು, ಇಷ್ಟೇ ಇಟ್ಟೈತಪ್ಪ ಅಂತ.
ಏ ಪಗಾರ ಹೇಳ್ಬಿಡು.
1,20,000.
1 ಲಕ್ಷದಾಗ ಲಕ್ಷ ಭಾಗ ಮಾಡು.
1 ಲಕ್ಷದಾಗ 1 ಲಕ್ಷ ಭಾಗ.
ಹಾ.
1 ರೂಪಾಯಿ ಉಳಿತು.
1 ರೂಪಾಯಿದಾಗ ನಾಲ್ಕು ಭಾಗ ಮಾಡು.
ನಾಲ್ಕಣೆ ಉಳಿತು.
ನಾಲ್ಕರಾಗ ಮೂರು ಮಾಡು.
ಅರೆ, ಒಂದಣೆ ಒಂದೇ ಪೈಸೆ ಉಳಿತು.
ಅಷ್ಟೇ ನೋಡ ನನ್ನ ಸಂಬಳ.
ಇಷ್ಟೇ ನಿನ್ ಸಂಬಳ? ನಾವು ಸಂಬಳ ನಾವು ಏನೋ ಮಾಡಿಬಿಟ್ಟಿದೇವಪ್ಪ.
70 ವರ್ಷ ದುಡ್ದಿದ್ದೆ.
ಹಾ.
70 ವರ್ಷ ದುಡ್ದಿದ್ದೆ.
ವಯಸ್ಸು?
49.
ಮತ್ತೆ ಉಳಿತದು?
ಮತ್ತೆ ಆಗಲೇ ನಿಮ್ ದೊಡ್ಡಕೊಳ್ಳ ನಾವು.
ಹಾ.
ರಾತ್ರಿ 49, ಆಗ್ಲೂ 49. ಎಸಾದು ರೀ ಅಪ್ಪ, ಎಸದು?
70.
ಯಾ, ಮತ್ತೆ 70 ಮತ್ತೆ.
ಹಂಗಾತ.
ಹಾ.
ಎಷ್ಟಾಯ್ತು ಕಲೆಕ್ಷನ್?
3,000 ಆಗಿತ್ತು.
ಹಾ.
1,000 ಚಾದ ಅಂಗಡಿ ಕೊಟ್ಟಿನಿ.
ಹಾ.
1,000 ಕಿರಾಣಿ ಅಂಗಡಿ ಕೊಟ್ಟಿನಿ.
ಇನ್ನ 1,000 ಏನ್ ಮಾಡಿದೆ?
ಇನ್ನ 1,000 ಚಿಂತೆ ಡಾಬದ ಕುಡಿದು ತುಲ್ಲನೆ ಬಡಿಸ್ಕೊಂಡು ಮುಂಜಾನೆ ಎದ್ದು ಬಂದಿ. ಮತ್ತೇನ್ ಮಾಡ್ತಿ? ಹಾ. ಹಾ.
ಹಾ.
ಐದು ಮಂದಿ ಅಂದ್ರು ಎಂಟುವರೆ ಮಕ್ಕಳು.
ಹಾ.
ಐದು ಮಂದಿ ಅಂದ್ರು ಎಂಟುವರೆ ಮಕ್ಕಳು. ಅರ್ಧ ಮಂದಿ ಹುಟ್ಟ್ಯಾವ, ನನಗೆ ಹುಟ್ಟ್ಯಾವ.
ಹೇ, ಹೋಯ್ತಂತವ. ಮಂದಿ ಹೆಂಗ್ ಕೊಡ್ತಾವ ಮಕ್ಕಳು?
ಮಂದಿ ಹುಟ್ಟ್ಯಾವ ಅಂದ್ರೆ ಇವು ನೋಡಿ ಹೆಂಗ್ ತಿಳ್ಕೊಂತೈತಿ ನೋಡಿ ಕೂಡಿ. ಅವ್ರ ಸೌಡ, ಅವ್ರ ಸೌಡ.
ಅಲ್ಲ, ಮಂದಿಗೆ ಹೆಂಗ್ ಕೊಡ್ತಾವ ಮಕ್ಕಳು?
ಮಂದಿ ಹೆಂಗ್ ಹುಡ್ತಾವ ಅಂದ್ರೆ ಬೇಷ್ ಹುಡ್ತಾವ.
ಎಂತ ಶಾಣೆ ಮನೆ ನಾಚಿ ಬರೋದ ಜನ್ಮಕ್ಕ. ಹಂಗೂಡ ಮಾತಾಡಕ್ಕೆ ದಾರಿ ಇಲ್ಲ, ಮಾರ್ಕಿಲ್ಲ.
ನಿನಗೆ ಎಷ್ಟೊಂದಾದ್ರೆ ಹೆಣ್ಮಕ್ಳು?
ನನಗ ಏಳು ಮಂದಿ ಅಂದ್ರ ಮೂವಾರು ಗಂಡು ಮಕ್ಕಳು, ನಾಲ್ಕು ಮಂದಿ ಹೆಣ್ಮಕ್ಳು.
ಮನೆಗೆ ಇಟ್ಕೊಂತೇನ, ಅವ್ರ ದೇವ್ರಿಗೆ ಬಿಡ್ತೇನೆ, ಮಂದಿ ಕೊಡ್ತೇನೆ.
ಮಂದಿ ಮನೆ ಕೊಡ್ತೇನೆ.
ಹಾ, ಮತ್ತೆ ಮಂದಿ ಅಜ್ಜ, ಮಂದಿ ಕೊಡೋದಕ್ಕೆ ಮಂದಿ ಮಕ್ಕಳು ಅಂತಿದ್ ನಾನು.
ಅವು ಮನೆ ಹೆಣ್ಮಕ್ಳು ಮಂದಿ ಮನೆಗೆ ಹೋಗಂತ ಮಂದಿ ಮಕ್ಕಳು.
ಹಾ, ಗಂಡು ಮಕ್ಕಳು ನನ್ನ ಮನ್ಯಾಗ ಇರ್ತಾರಲ್ಲ, ನನ್ನ ಮಕ್ಕಳು ಅಂತ.
ಓ, ಬಾರಿ ಶಾಣೆ ಇದೆಯಪ್ಪ, ಬುದ್ಧಿವಂತ ಇದೆಯಾ ಮನುಷ್ಯ.
ಎಲ್ರ ಹೆಸರು ಸುತ್ತ ಸುತ್ತವ, ಚಾತ್ರಗವ, ಕಾಪಿ ಮಾರ್ಗವ, ಒಂದ್ ಅಡಿಕೆವ, ಒಂದು ಬಿಡಿಕೆವ.
ಹೆಸರು ಬಹಳ ಚೆನ್ನಾಗಿದ್ಯಪ್ಪ.
ಹಾ.
ಎಲ್ಲಿ ಹೊಂಟಿ, ಯಾರ ಬಾಜಿಲೆ?
ಎಲ್ಲ ಕುಂಟು ಬಸವಾಸರು ಬರ್ತಾನಂತಲ್ಲ.
ಭಸ್ಮಾಸುರದ ಐತ ಮರ.
ಎಸ್.
ಹಾ, ಬರ್ತಾನ್ರಿ ಈಗ.
ಹಾ.
ಗದ್ಗದನೆ.